ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರ Karnataka today Kannada channel. ಪ್ರಿಯ ವೀಕ್ಷಕರೇ, ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಲಿಂಗದಹಳ್ಳಿ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಗಂಗಾ ನಾಯಕ್ ಅವರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನಮ್ಮದು ಮಲ್ಲೇನಹಳ್ಳಿ ಆಳೂರು ಸರು. ನನ್ನ ಹೆಸರು ಗಂಗಾ ನಾಯಕು, ತಂದೆ ಹೆಸರು ಕಳ್ಯಾ ನಾಯಕು, ನಮ್ಮ ತಾಯಿ ಹೆಸರು ತುಳಸಿಬಾಯಿ. ಅಣ್ಣಾರು ಸೋಮ್ಲ ನಾಯಕ್ ತೀರ್ಕೊಂಡ್ರು, ಶಕುನ ನಾಯಕು ಇದ್ದಾರೆ. ಅವರು ಮನೆಯವರು ಸುಶೀಲಾಬಾಯಿ, ರಮ್ಕಿಬಾಯಿ, ಮಿಟ್ಯಾ ನಾಯಕ್. ನನ್ನ ವಿದ್ಯಾಭ್ಯಾಸ 2ನೇ ಕ್ಲಾಸ್ ಅಷ್ಟೇ. ಏನು ನಾವು ಗ್ರಾಮ ಪಂಚಾಯತಿಯಿಂದ.
ಸರ್, ನಿಮ್ಮ ಕುಟುಂಬ ಬಗ್ಗೆ ಸರ್.
ನಮ್ಮ ಕುಟುಂಬದ ಬಗ್ಗೆ ಇಷ್ಟೇ. ನಮ್ಮ ಎಲ್ಲ ನಮ್ಮ ಪತ್ನಿ ಸುಶೀಲಾಬಾಯಿ, ಮಕ್ಕಳು ವಿಕ್ರಮ್, ವಿಜಯ್, ಇಷ್ಟು ಜನ, ಮತ್ತು ಅಣ್ಣನ ಮಕ್ಕಳು.
ನಿಮಗೆ ರಾಜಕೀಯ ಬರ್ಬೇಕನ್ಸಿದ್ದು ಯಾವಾಗ ಸರ್?
ಸ್ವಾಮೀಜಿ, ನಮಗೆ ರಾಜಕೀಯ ಬರಬೇಕು ಅಂತ ಏನಿರಲಿಲ್ಲ. ಊರರು ಈ ಸರಿ ನೀನು ನೋಡೋಣ, ಒಳ್ಳೆ ಮನುಷ್ಯ, ಒಂಚೂರು ನಿನ್ನ ಕೈಲಾಗಿದ್ದೇನೋ ಕುಡಿಯೋ ನೀರು ಬರ್ಬೋದು, ಈ ರೇಷನ್ ಕಾರ್ಡ್ ಇರ್ಬೋದು, ಸಣ್ಣ ಪುಟ್ಟ ಏನೋ ಮನೆ ಏನೋ ಕೆಲಸಗಳಿರ್ತಾವೆ, ಅದನ್ನು ಮಾಡಲಿಕ್ಕೆ ಇರಲಿ ನೋಡೋಣ ಅಂಥೇಳಿ ಈ ಸರಿ ಅಪೇಕ್ಷೆ ಪಟ್ಟರು ಎಲ್ಲ ನಮ್ಮ ಗ್ರಾಮಸ್ಥರು. ಹಾಗಾಗ್ಬಿಟ್ಟು ಆಯಿತು, ನಿಮ್ಮ ಒಪ್ಪಿಗೆ ಅಂದಮೇಲೆ ನಿಮಗೆ ಇಷ್ಟಪಟ್ಟ ಮೇಲೆ ನಾನು ಮಾಡ್ತೀನಿ ನಮ್ಮ ಕೆಲಸನ ಕೈಲಾದೋಟು ಅಂಥೇಳಿ 5 ವರ್ಷ ನೋಡೋಣ ಅಂಥೇಳಿ ಮಾಡಿದ್ವಿ ಸ್ವಾಮೀಜಿ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಬಂದಿದ್ದೀರಾ ಸರ್?
ಮಾಡಿದ್ವಿ ಸ್ವಾಮಿ. ದೇವಸ್ಥಾನಗಳು, ನಮ್ಮ ಊರಿನವು ಯಾವ ದೇವಸ್ಥಾನ ಆಗಿರಲಿ ನಮ್ಮ ಕೈಲಾದೊಟ್ಟು ನಾವು ಮಾಡಿ ಸಹಕಾರ ಮಾಡಿ ಓಡಾಡ್ತೀವಿ ಸ್ವಾಮೀಜಿ.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ತಂದೆ ತಾಯಿ. ಅವರಂತೂ ತುಂಬ ಕಷ್ಟಪಟ್ಟು ಇವತ್ತು ಹೇಳ್ಬಾರ್ದು ಸ್ವಾಮಿ, ಊಟಕ್ಕೂ ದಿಕ್ಕಿರಲಿಲ್ಲ, ಅಷ್ಟು ಕಷ್ಟಪಟ್ಟು ಅವರು ಪರಿಸ್ಥಿತಿ ಹೇಳಂಗಿರಲಿಲ್ಲ, ಆ ಮಟ್ಟಕ್ಕಿತ್ತು. ಇವತ್ತು ನಾವು ಒಂದು ಉತ್ತಮವಾಗಿ ಒಂದು ಲೆಕ್ಕಕ್ಕೆ ಹೋಗ್ತಾ ಇದೀವಿ ಸ್ವಾಮಿ. ನಮ್ಮ ಗ್ರಾಮಸ್ಥರು ಎಲ್ಲೆಲ್ಲ ಅವು ಆದಷ್ಟು ಉತ್ತಮವಾಗಿ ಎಲ್ಲರೂ ಪರವಾಗಿಲ್ಲ. ಅವ್ರು ಮಾಡಿದ್ದಾರೆ. ಶ್ರೀನಿವಾಸಣ್ಣರು ಒಳ್ಳೆ ರಸ್ತೆ ಮಾಡಿದ್ದಾರೆ, ಎಲ್ಲ ಆದಷ್ಟು ಕೆಲಸಗಳು ಮಾಡ್ತಿದ್ದಾರೆ. ಇನ್ನು ಪಂಚಿ ಮಾಡ್ತೀವಂತಲೂ ಹೇಳ್ತಿದ್ದಾರೆ. ನಮಗೆ ಗಂಗಾ ಕಲ್ಯಾಣ ಬೋರ್ ಮಾಡಿಸ್ಕೊಟ್ಟಿದ್ದಾರೆ, ಇನ್ನು ಬೇರೆಯವ್ರಿಗೂ ಮಾಡಿಸ್ಕೊಟ್ಟಾರೆ, ಮಾಡಿದ್ದಾರೆ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ನಮಗೆ ಊರಿಗೆ ಸಮಸ್ಯೆಗಳು ತುಂಬ ಇರೋದ್ರಿಂದ ಅವೆಲ್ಲ ಬಗೆಹರಿಸೋ ಬಗ್ಗೆ ಅಂಥೇಳಿ ನಾವು ನಿಂತ್ಕೊಂಡಿದ್ದು. ನಾವು ಆದಷ್ಟು ಮಾಡಿದ್ವು. ನಮ್ಮ ತಂಗಿನೇ ಅಧ್ಯಕ್ಷರಾದರು ಸಕ್ಕರೆ ನಾಯಕರವರು, ನಾವು ಮೆಂಬರ್ ಆಗಿದ್ವಿ. ಎಲ್ಲ ನಮ್ಮ ಕೈಲಾಗಿದ್ದೆಲ್ಲ ಮಾಡಿದ್ವು. ಬರಗಾಲದಲ್ಲಿ ನೀರಿರ್ಬೋದು, ಮತ್ತೊಂದು ಇರ್ಬೋದು, ರಾತ್ರಿ ಹೊತ್ತಾಗಲಿ ನೀರಿಗೆ ಕೊಟ್ಟಿದ್ದೀವಿ ಊರಿಗೆಲ್ಲ. ರಂಪಪಟ್ಟು ಬೋರ್ ಕೊರೆಸಿ ನಮ್ಮ ಜಿಲ್ಲಾ ಪಂಚಾಯತಿ ಇವ್ರು ಕೃಷ್ಣಪ್ಪರು ಅಂತೇಳಿ ಶಾಂತಿವೇರಿಯರು ಅವರಾಗಿದ್ದರು. ಪಾಪ ಅವರು ಕಡೆಯಿಂದ ಏನನ್ನು ಮಾಡಿ ಬೋರ್ ಹಾಕ್ಸ್ಕೊಂಡು ಎಲ್ಲ ಮಾಡಿದ್ವಿ ಕುಡಿಯೋ ನೀರೆಲ್ಲ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ನಮ್ಮ ಊರು ಗ್ರಾಮಸ್ಥರು ಅಪೇಕ್ಷೆ ಪಟ್ಟು ಇರಲಿ ಅಂಥೇಳಿ ನಾವೆಲ್ಲ ಆಸೆ ಪಟ್ಟರೆ ನಮ್ಮ ಮಗನಿಗಾದರೂ ನಾವು ಇದು ಮಾಡ್ತೀವಿ, ನಾವು ಬೆಂಬಲಿಸ್ತೀವಿ ಸ್ವಾಮೀಜಿ. ಗ್ರಾಮಸ್ಥರು ಬಿಟ್ಟು ಮಾಡೋಕ್ಕಿಲ್ಲ, ಗ್ರಾಮಸ್ಥರು ಅವರೆಲ್ಲ ಮಾಡಿ ಎಲ್ಲ ಗ್ರಾಮಸ್ಥರು ನಮಗೆ ಬೆಂಬಲ ಮಾಡಿದರೆ ನಾವು ಮಾಡ್ತೀವಿ ಸ್ವಾಮಿ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು ಕಾಂಗ್ರೆಸ್ಸಿಂದಾನೇ ಮಾಡಿದ್ದು ಸ್ವಾಮೀಜಿ.
ಸರ್, ಏನಿ ಕಾಂಗ್ರೆಸ್ ಪಕ್ಷ?
ಕಾಂಗ್ರೆಸ್ಸು ಅಂದರೆ ನಮಗೆಲ್ಲದಕ್ಕೂ ಫಸ್ಟಿಂದಾನು ಹಿಂದ್ಕಿಂದಾನು ನಮಗೆಲ್ಲ ಪಂಚಿ ಮಾಡಿ ಇಂದಿರಾ ಗಾಂಧಿ ಕಾಲದಿಂದನೂ ನಮಗೆ ಎಲ್ಲ ಕೆಂಪು ಜೋಳ ಇರ್ಬೋದು, ಮತ್ತೊಂದು ಇರ್ಬೋದು, ಬಡವ್ರು ಬಗ್ಗರು ಅಂಥೇಳಿ ಅವ್ರಿಗೆ ಭಾರಿ ಪಂಚಿ ಮಾಡಿದ್ದಾರೆ ಹಿಂದೆ. ಹಾಗಾಗಿ ನಮ್ಮ ತಾಯಿ ತಂದೆಗಳು ಹೇಳೋರು, ಅದ್ರ ಮೇಲೆ ನಾವು ಹಿಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದಿರಾ?
ನಮ್ಮ ಗ್ರಾಮದಲ್ಲಿ ಕುಡಿಯೋ ನೀರಿರ್ಬೋದು, ಬಾತ್ರೂಮ್ ಇರ್ಬೋದು, ರೋಡ್ಗಳಿರ್ಬೋದು, ಕರೆಂಟ್ ಲೈನ್ ಇರ್ಬೋದು, ಏನೂ ಇರಲಿಲ್ಲ. ಶೌಚಾಲಯಗಳಿರ್ಬೋದು, ಭಾರಿ ಸಮಸ್ಯೆ ಇದ್ದು, ಮನೆಗಳಿದ್ದು. ಆಮೇಲೆ ವಿಧವೆ ಅವರು ಇವರಿಗೆ ಪಾಪ ಏನೂ ಮಾಡಿಸ್ಕೊಳ್ತಾ ಇದ್ದಿರಲಿಲ್ಲ, ಎಲ್ಲ ಮಾಡಿಸ್ಕೊಟ್ವಿ ನಾವು ಸಂಬಳ ಬರೋಂಗೆ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತಾ ನಿಮ್ಮ ಅವಧಿಯಲ್ಲಿ?
ರುದ್ರಭೂಮಿ ಸಮಸ್ಯೆ ಇದೆ ಸ್ವಾಮಿ, ಅವ್ರವ್ರ ಜಮೀನಲ್ಲಿ ಗುಡ್ಡದಲ್ಲಿ ಮಾಡ್ತೀವಿ. ನಮಗೆ SC STಗೆ ರುದ್ರಭೂಮಿ ಅನ್ನೋದೇ ಇಲ್ಲ.
ಇವಾಗ ಹಾಲಿ ಏನೋ ಸಮಸ್ಯೆ ಇದೆ ನಿಮ್ಮ ಗ್ರಾಮದಲ್ಲಿ?
ಇದೆ ಸ್ವಾಮೀಜಿ, ಅದು ಎಲ್ಲಿ ಅಂತೇಳಿ ದಾಖಲೆಗಳೇ ಇಲ್ಲ.
ಸಮಸ್ಯೆ ಇದೆ.
ಆನೆ ಅಂತೂ ತುಂಬ ಇದೆ. ಆನೆ ಅಂತೂ ಭಾರಿ ಲೂಟಿಗಳು, ತೋಟ ಏನೇನು ಬಿಡ್ತಿಲ್ಲ, ಎಲ್ಲ ಬೇಲಿ ಮುರಿದು ಪಚಡಿ ಮಾಡಿ ತೆಂಗು, ಬಾಳೆ, ಅಡಿಕೆ ಒಂದು 20, 30, 15 ಆನೆ ಬರ್ತಾವೆ ಒಂದೊಂದು ಸರಿಗೆ ರಾತ್ರಿ ಎಲ್ಲ.
ಅಧಿಕಾರಿಗಳಿಗೆ ಹೇಳಿ
ಆ ಅಧಿಕಾರಿಗಳು ಹೇಳಿದ್ರೆ ಬರ್ತಾರೆ ಅವರು ಜೀಪ್ ತಗೊಂಡು, ಒಂದು ರೌಂಡ್ ಬಂದ್ಬಿಟ್ಟು ಹೋಗ್ತಾರೆ ಸ್ವಾಮಿ. ಏನು ಮಾಡಲಿ?
ಸರ್, ಮತ್ತೆ ಈ ಹಾಲಿ ಸಮಸ್ಯೆ ಮತ್ತೆ ನೀರಿನ ಸಮಸ್ಯೆ ಇರ್ಬೋದು, ಏತ ನೀರಾವರಿ ಸಮಸ್ಯೆ ಬರ್ತಿದೆಯಾ?
ಏತ ನೀರಾವರಿದು ಬರುತ್ತೆ ಬರುತ್ತೆ ಅನ್ನೋಕೆ ಹಿಡಿದು ಈಗ 2 ವರ್ಷ ಆಗಿದೆ, ನೀರು ಇಲ್ಲ, ಎಂಥದ್ದಿಲ್ಲ. ಪೈಪ್ ಹಾಕಿದ್ದಾರೆ, ಮನೆಗಳೇ ಇಲ್ಲ. ಆಶ್ರಯ ಯೋಜನೆ ಮನೆಗಳು ಪಾಪ ಬಡವ್ರು ಕಟ್ಟೋಣ ಅಂತ ಮಾಡ್ತಾರೆ, ಮನೆಗಳೇ ಇಲ್ಲ ಪಾಪ. ಅವ್ರು ಗುಡಿಸ್ಲೆಲ್ಲ ತುಂಬ ಜನ ಇದ್ದಾರೆ. ಏನು ಮಾಡೋದು? ನಮ್ಮ ಕೈಲೇ ಅದನ್ನು ಮಾಡೋಕ್ಕಾಗತ್ತಾ? ಆಗಲ್ಲ. ಕೇಳಿದರೆ ಮನೆಯೇ ಇಲ್ಲಪ್ಪ, ಏನು ಮಾಡಲಿ ನಾವು ಅಂತ ಕೇಳ್ತಾರೆ. ನಮ್ಮ ಪಂಚಾಯತಿಯಲ್ಲಿ PDO ಇರ್ಬೋದು, ಅಧ್ಯಕ್ಷರಿರ್ಬೋದು, ಮೆಂಬರ್ಸ್ ಇರ್ಬೋದು, ಮನೆಗಳಿಗೆ ಬರ್ತಿಲ್ಲ, ನಾವೇನು ಮಾಡೋದು, ಬರಲಿ ಬರಲಿ ಅಂತಾರೆ ಅವರು.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದಾರಲ್ಲ, ಅವ್ರು ಏನು ಹೇಳಿಕ್ ಬಯಸ್ತೀರಾ?
ಅವರಿಗೆ ನಾವು ತುಂಬ ಧನ್ಯವಾದನ ಅಂದ್ಕೊಂಡು ಹೇಳೋಕ್ಕೆ ಇಷ್ಟಪಡ್ತೀವಿ ಸ್ವಾಮಿ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ಆಯ್ತು ಸ್ವಾಮೀಜಿ, ಒಳ್ಳೆಯದಾಗಲಿ, ಧನ್ಯವಾದ ಸ್ವಾಮಿ.